ಆನಂದಪುರದ ಶ್ರೀ ಮಾರುತಿ ಯುವಕ ಸಂಘದವರಿಂದ ಪ್ರತಿಷ್ಠಾಪಿಸಿದ್ದ ಗಣಪತಿಯ ಅದ್ದೂರಿಯ ಶೋಭಾಯಾತ್ರೆ. ಆನಂದಪುರದಲ್ಲಿ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಅಂದರೆ ಸಾಕು, ಸಾರ್ವಜನಿಕರಲ್ಲಿ ಎಲ್ಲಿಲ್ಲದ ಕುತೂಹಲ. ಕಾರಣವೇನು ಗೊತ್ತಾ? ಒಂದು ಸಂಘದವರಿಗಿಂತ ಇನ್ನೊಂದು ಸಂಘದವರು ಅತಿ ವಿಜೃಂಭಣೆಯಿಂದ ಸಾರ್ವಜನಿಕರ ಸಹಕಾರದೊಂದಿಗೆ ಗಣಪತಿಯ ಶೋಭಾಯಾತ್ರೆಯನ್ನು ಸಾಮರಸ್ಯದಿಂದ ಎಲ್ಲ ಧರ್ಮದವರನ್ನ, ಎಲ್ಲ ಸಂಘ ಸಂಸ್ಥೆಗಳನ್ನು ಜೊತೆಯಲ್ಲಿ ಸೇರಿಸಿಕೊಂಡು ಶೋಭಾಯಾತ್ರೆಯನ್ನು ಮಾಡಲಾಗುತ್ತದೆ. ಪ್ರತಿ ಗಣಪತಿ ಬಿಡುವಾಗಲೂ ಜನರು, ಭಕ್ತರು ಪ್ರವಾಹದೋಪಾದಿಯಲ್ಲಿ ಸೇರುತ್ತಾರೆ. ಮಾರುತಿ ಯುವಕ ಸಂಘದ ಶೋಭಾಯಾತ್ರೆಯಲ್ಲಿ ವಿಶೇಷವಾಗಿ ಜನಾಕರ್ಷಣೆಗೊಂಡಿದ್ದು ಕೊಲ್ಲೂರ ಮೂಕಾಂಬಿಕೆಯ ಸ್ತಬ್ಧ ಚಿತ್ರ.
ಸ್ವರೂಪವನ್ನು ತೋರಿಸುವಂತೆ ತಾಯಿಯಲ್ಲಿ ಶಾಂತ ಚಿತ್ತದಿಂದ ವಿನಂತಿಸಿಕೊಳ್ಳುತ್ತಾನೆ. ಪ್ರಸನ್ನಳಾದ ತಾಯಿ ತನ್ನ ನಿಜ ಸ್ವರೂಪವನ್ನು ಪ್ರಕಟಪಡಿಸುತ್ತಾಳೆ.
ನಾನು ಈ ಗ್ರಾಮ ದೇವತೆ. ಈ ಸಮಯದಲ್ಲಿ ಅತಿಕ್ರಮ ಪ್ರವೇಶ ಮಾಡಿರುವ ನಿನ್ನನ್ನು ಶಿಕ್ಷಿಸುತ್ತೇನೆ. ಶಿಕ್ಷಿಸು ತಾಯಿ, ನಾನು ಸಿದ್ಧನಾಗಿದ್ದೇನೆ. ಎಲ್ಲವೋ ಬಾಲಕ, ಎಷ್ಟು ನಿರ್ಭಯ ನಿನಗೆ! ಹೌದು ತಾಯಿ, ನಿನ್ನೆದುರಿಗೆ ನಿಂತಿರುವಾಗ ನನಗೆಲ್ಲಿಯ ಭಯ? ನನ್ನ ಈ ಘೋರ ರೂಪ ತ್ರಿಲೋಕ ಭಯಂಕರವಾಗಿರುವಾಗ ನಿನಗೆ ಭಯವಿಲ್ಲವೇ? ಆ? ಖಂಡಿತವಾಗಿಯೂ ಭಯವಿಲ್ಲ. ಈಗ ನಿನ್ನನ್ನು ಒಂದೇ ಉಸಿರಿನಲ್ಲಿ ನುಂಗಿ ಬಿಡುತ್ತೇನೆ. ತಾಯಿ, ಈ ನಿನ್ನ ಲೀಲಾವಿಲಾಸವನ್ನು ಕಂಡು ನಗುವಂತಾಗಿದೆ. ಜಗನ್ಮಾತೆಯಾದ ನಿನ್ನ ಅಭಯಹಸ್ತದ ಮೇಲೆ ನಾನಿರುವಾಗ ಭೀತಿಯ ಮಾತೆಲ್ಲಿ ಅದು? ಮಾತೆಯಾದವಳು ತನ್ನ ಕಂದನನ್ನು ಎಂದಿಗೂ ಕೊಲ್ಲಲಾರಳು.
ನಿನ್ನ ಈ ರೌದ್ರ ರೂಪವನ್ನು ಬಿಟ್ಟು ಶಾಂತ ಸ್ವರೂಪಳಾಗಿ ದರ್ಶನ ನೀಡುತ್ತಾಯಿ ರೂಪಳಾಗಿ ದರ್ಶನ ನೀಡುತ್ತಾಯಿ ದರ್ಶನ ನೀಡು. ಧನ್ಯೋಸ್ಮಿ ಶಂಕರ. ಈಗ ನಾನು ನಿನಗೆ ದರ್ಶನ ನೀಡಿದ ಈ ಶಾಂತ ಸ್ವರೂಪದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ತ್ರಿಮೂರ್ತ್ಯಾತ್ಮಕ ಶಕ್ತಿಗಳ ಸಮ್ಮೇಳನಗೊಂಡಿರುವ ಈ ನನ್ನ ಆಕೃತಿಯನ್ನು ಸರಳ ರೇಖಾಂಕಿತ ಲಿಂಗದ ಬಳಿ ಅದನ್ನು ವೀಕ್ಷಿಸುವಂತೆ ಶ್ರೀಚಕ್ರದ ಮೇಲೆ ಪ್ರತಿಷ್ಠಾಪಿಸು. ಈ ಪುಣ್ಯಭೂಮಿ ಪಾವನವಾಗುವುದು. ನೀನು ಜಗದ್ಗುರು ಶಂಕರಾಚಾರ್ಯನೆಂಬ ಹೆಸರಿನಿಂದ ವಿಶ್ವವಿಖ್ಯಾತನಾಗುವೆ. ಧನ್ಯೋಸ್ಮಿ.
ತಾಯಿಯ ಅಪೇಕ್ಷೆಯಂತೆ ಕೊಲ್ಲೂರಿನಲ್ಲಿ ಮೂಕಾಂಬಿಕೆಯ ಪ್ರತಿಷ್ಠಾಪನೆ ನಡೆಯಿತು.
ಸಂಘದ ಪ್ರತಿನಿಧಿಗಳಂತೂ ನಾಗರಿಕ ಪೊಲೀಸರ ರೀತಿಯಲ್ಲಿ ಸಂಪೂರ್ಣವಾದ ಜವಾಬ್ದಾರಿಯನ್ನು ತೆಗೆದುಕೊಂಡು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆಯವರೊಂದಿಗೆ ಕೈಜೋಡಿಸಿ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಿದರು. ಶೋಭಾಯಾತ್ರೆಯಲ್ಲಿ ಸಂಘದ ಪ್ರಮುಖರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಪ್ರಮುಖರಾದ ಕಾಂತರಾಜ್, ಗಣೇಶ್ ಕೆ, ರಾಜು ಮುಲ್ಕಿ, ಅನಿಲ್, ನಾಗಭೂಷಣ್, ಸತೀಶ್ ಕುಮಾರ್ ಜೆ, ಗಣೇಶ್ ಗಟ್ಟು, ಅಪ್ಪುರಾಜ್ ಹಾಗೂ ಭಜನಾ ಮಂಡಳಿಯ ಪ್ರಮುಖರಾದ ಗೀತಾ, ಸರಸ್ವತಿ, ಆಶಾ, ನಾಗವೇಣಿ, ಸವಿತಾ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು. I am a disco dancer ಹಾಡಿಗೆ ಹೆಜ್ಜೆ ಹಾಕಿ ಕುಣಿದು ಕುಪ್ಪಳಿಸಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು.
All right, ladies and gentlemen, let me see everybody's hands up in the air and clap, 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 and clap, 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 clap.
ಅತ್ಯಾಕರ್ಷಕವಾಗಿದ್ದ ಗಣಪತಿಯ ಶೋಭಾಯಾತ್ರೆಯಲ್ಲಿ ಗಣಪತಿಯ ರಥ. ಮಾರುತಿ ಯುವಕ ಸಂಘದವರ ಶೋಭಾಯಾತ್ರೆಯಲ್ಲಿ ತರಿಸಿದ್ದ ಡಿಜೆಯಲ್ಲಿ ಹುಚ್ಚೆದ್ದು ಕುಣಿದು ಕುಪ್ಪಳಿಸಿದ ಚಿಣ್ಣರು, ಯುವಕರು, ವೃದ್ಧರು.